ಎಲ್ರಿಗೂ ನಮಸ್ಕಾರ. ನೀವು ಗಮನಿಸಿರಬಹುದು, ಕೆಲವೊಮ್ಮೆ ಕಿವಿಯೊಳಗೆ ಪಿಂಪಲ್ಸ್ ಆಗುತ್ತದೆ. ಇದು ಸಿಕ್ಕಾಪಟ್ಟೆ ನೋವಿನಿಂದ ಕೂಡಿರುತ್ತದೆ. ಮುಖದಲ್ಲಿ ಮೊಡವೆಗಳಾದರೆ ಅದಕ್ಕೆ ಏನಾದರೂ ಮನೆಮದ್ದನ್ನು ಮಾಡಿ ಹೋಗಲಾಡಿಸಬಹುದು. ಆದರೆ ಕಿವಿಯೊಳಗೆ ಪಿಂಪಲ್ಸ್ ಆದರೆ ಅದು ಕಾಣಿಸುವುದಿಲ್ಲ, ಜೊತೆಗೆ ನೋವಿನಿಂದ ಕೂಡಿರುತ್ತದೆ. ಕಿವಿಯೊಳಗೆ ಹೆಚ್ಚುವರಿ ತೈಲ ಉತ್ಪಾದನೆ. ಕಿವಿಯ ಒಳಗಿನ ಚರ್ಮವು ಎಣ್ಣೆಯನ್ನು ಉತ್ಪಾದಿಸುವ ಸೆಬಾಸಿಯನ್ ಗ್ರಂಥಿಯನ್ನು ಹೊಂದಿರುತ್ತದೆ. ಈ ಗ್ರಂಥಿಗಳು ಹೆಚ್ಚು ಎಣ್ಣೆಯನ್ನು ಉತ್ಪಾದಿಸಿದರೆ ರಂಧ್ರಗಳು ಮುಚ್ಚಿ ಹೋಗುತ್ತವೆ. ಇದು ಮೊಡವೆಗಳ ಬೆಳವಣಿಗೆಗೆ ಕಾರಣವಾಗುತ್ತದೆ. ಕಳಪೆ ನೈರ್ಮಲ್ಯ. ಕಿವಿಗಳ ಅಪರೂಪದ ಶುಚಿಗೊಳಿಸುವಿಕೆಯು ಕೊಳಕು, ಸತ್ತ ಚರ್ಮದ ಜೀವಕೋಶಗಳು ಮತ್ತು ಬ್ಯಾಕ್ಟೀರಿಯಾಗಳ ಶೇಖರಣೆಗೆ ಕಾರಣವಾಗಿರಬಹುದು. ಮೊಡವೆಗಳನ್ನು ಅಭಿವೃದ್ಧಿಪಡಿಸುವ ಸಾಧ್ಯತೆಗಳು ಹೆಚ್ಚುತ್ತವೆ. ಫಂಗಲ್ ಸೋಂಕು, ಹಾರ್ಮೋನ್ಗಳ ಬದಲಾವಣೆ. ಸಾಮಾನ್ಯ ಇದು ಹೆಚ್ಚಿದ ತೈಲ ಉತ್ಪಾದನೆಯನ್ನು ಪ್ರಚೋದಿಸುವುದಲ್ಲದೆ ಮೊಡವೆಗಳನ್ನು ಅಭಿವೃದ್ಧಿಪಡಿಸುತ್ತವೆ. ಕೆಲವು ಕೂದಲು ಉತ್ಪನ್ನಗಳು, ಆಭರಣಗಳು ಅಥವಾ ಇಯರ್ ಪ್ಲಗ್ಗಳು ಅಲರ್ಜಿಯ ಪ್ರತಿಕ್ರಿಯೆಯನ್ನು ಉಂಟುಮಾಡಬಹುದು. ಇದಕ್ಕೆ ಉರಿಯೂತಕ್ಕೆ ಕಾರಣವಾಗುತ್ತದೆ ಮತ್ತು ಮೊಡವೆಗಳನ್ನು ರೂಪಿಸುತ್ತದೆ. ದೀರ್ಘಕಾಲ ಒತ್ತಡವು ಹಾರ್ಮೋನಿನ ಬದಲಾವಣೆಗೆ ಕಾರಣವಾಗಬಹುದು. ಇದು ಕಿವಿಯಲ್ಲಿ ಮೊಡವೆಗಳು ಸೇರಿದಂತೆ ಮೊಡವೆ ಒಡೆಯುವಿಕೆಯನ್ನು ಉಲ್ಬಣಗೊಳಿಸಬಹುದು. ಅತಿಯಾದ ಬೆವರುವಿಕೆ. ಬೆವರು ಬ್ಯಾಕ್ಟೀರಿಯಾ ಮತ್ತು ಸತ್ತ ಚರ್ಮದ ಕೋಶಗಳೊಂದಿಗೆ ಬೆರೆಯಲು ಕಾರಣವಾಗಬಹುದು. ಸ್ವಾಭಾವಿಕ ರಂಧ್ರಗಳನ್ನು ಮುಚ್ಚಿ ಮೊಡವೆಗಳು ರೂಪಿಸುತ್ತವೆ. ಇಯರ್ಫೋನ್ ಬಳಕೆ. ದೀರ್ಘಾವಧಿ ಇಯರ್ಫೋನ್ ಅಥವಾ ಇಯರ್ಬಡ್ಸ್ಗಳನ್ನು ಧರಿಸುವುದರಿಂದ ತೇವಾಂಶ ಮತ್ತು ಬ್ಯಾಕ್ಟೀರಿಯಾವನ್ನು ಹಿಡಿದಿಟ್ಟುಕೊಳ್ಳಬಹುದು. ಇದು ಕಿವಿ ಮೊಡವೆಗಳನ್ನು ಅಭಿವೃದ್ಧಿಪಡಿಸುವ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.